ಈಗ ನನಗೇನೋ ಮಾಹಿತಿ ಯೂಟ್ಯೂಬ್ ಚಾನೆಲ್ ಮೇಲೆ ಕಂಪ್ಲೇಂಟ್ ಆಗಿದೆ, ಕೋರ್ಟಿಗೂ ಹೋಗಿದ್ದಾರೆ ಅಂತ ಮಾಹಿತಿ ಇದೆ, ಮಾನನಷ್ಟ ಮೊಕದ್ದಮೆನೂ ಹಾಕಿದ್ದಾರೆ ಅಂತ ಮಾಹಿತಿ ಇದೆ, ಕಂಪ್ಲೇಂಟು ಆಗಿದೆ ಅಂತ ಮಾಹಿತಿ ಇದೆ. ಇನ್ನು ಉಳಿದ ಉಳಿದ ಆ್ಯಕ್ಷನನ್ನು ಪೊಲೀಸ್ ತಗೋಬೇಕು. ತಪ್ಪು ಮಾಡಿದರೆ ತಪ್ಪು ಮಾಡಿದವ್ರ ಮೇಲೆ ಕ್ರಮ ತಗೊಳ್ಳಿ, ಇಲ್ಲದೇ ಇದ್ದರೆ ಸುಳ್ಳು ಅಪಪ್ರಚಾರ ಮಾಡೋರ ಮೇಲೆ ಕ್ರಮ ತಗೊಳ್ಳಿ. ಶ್ರದ್ಧೆಯನ್ನು ಭಂಗ ಮಾಡೋದು, ಒಂದು ಸಾಮಾಜಿಕವಾಗಿರ್ತಕ್ಕಂಥ ನಂಬಿಕೆಯನ್ನು ಭಂಗ ಮಾಡ್ತಕ್ಕಂಥದ್ದು ಒಂದು ಗಂಭೀರವಾದ ಅಪರಾಧ ಆಗುತ್ತೆ. ಆಮೇಲೆ ಕ್ಷಮೆ ಕೇಳ್ಬೋದು, ಏನಿಲ್ಲ ಅಂತ. ಆದರೆ ಅನುಮಾನ ಹುಟ್ಟಾಕೋದು. ಮತ್ತು ನಾನು ಕಳೆದ ನಾಲ್ಕೂವರೆ ದಶಕಗಳಿಂದ ಧರ್ಮಸ್ಥಳಕ್ಕೆ ಭಕ್ತನಾಗಿ ಹೋಗ್ತಾ ಇದ್ದೀನಿ. ನಮಗೆ ಧರ್ಮಸ್ಥಳದ ಬಗ್ಗೆ ಅನುಮಾನ ಪಡುವಂಥ ಯಾವ ಸಂಗತಿಯು ನಮಗೇನು ಗೋಚರ ಆಗಿಲ್ಲ. ಒಬ್ಬ ಭಕ್ತನಾಗಿ ಹೋಗಿ ಅಲ್ಲಿ ತಾರತಮ್ಯ ಇದೆಯಾ? ತಾರತಮ್ಯ ಇಲ್ಲ. ಆ ಥರದ್ದು ಯಾವುದೂ ಆರೋಪ ಮಾಡುವಂಥ ಯಾವ ಸಂಗತಿಯನ್ನು ನಮ್ಮ ಅನುಭವಕ್ಕೆ ಬಂದಿಲ್ಲ.
ಇವತ್ತು ಕಂಪ್ಲೇಂಟ್ನ ದಾಖಲಾಗಿದೆ ಸರ್ ಆ ಪ್ರಕರಣಕ್ಕೆ ಅನನ್ಯ ಭಟ್ ಅಂತ ಹೇಳಿ ಎಂ ಬಿ ಬಿ ಎಸ್
ಆಗಲಿ, ಒಂದು ಸಮಗ್ರ ತನಿಖೆ, ನಾನು ಹೇಳೋದಂದರೆ ಸಮಗ್ರ ತನಿಖೆ ಆಗಲಿ. ಇದು
ಜೊತೆಗೆ ನೂರಾರು ಹೆಣಗಳನ್ನು ಹೂತಿಟ್ಟಿದ್ದೀನಿ ಅಂತ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೂಡ ಒಬ್ಬ ಅನನ್ಯ ವ್ಯಕ್ತಿ.
ಅವನು ಯಾರು, ನಾನು ಹೇಳೋದಂದ್ರೆ ಅವು ಯಾರು, ಅದೆಲ್ಲ ಒಂದು ಸಮಗ್ರ ತನಿಖೆ ಆಗಲಿ. ಸ ತನಿಖೆ ಆಗೋಕ್ಕೆ ಮುಂಚೆ ಅನುಮಾನದ ಮೇಲೆ ನಾವು ಯಾರನ್ನೋ ಗಲ್ಲಿಗೇರ್ಸಕ್ಕೆ ಬರಲ್ವಲ್ಲ. ಸಮಗ್ರ ತನಿಖೆ ಆಗಬೇಕಲ್ಲ, ಸತ್ಯಾಸತ್ಯತೆ ಹೊರಗೆ ಬರಬೇಕಲ್ಲ. ಸತ್ಯಾಸತ್ಯತೆ ಹೊರಗೆ ಬರೋಕ್ಕೆ ಮುಂಚೆನೇ ಯಾರನ್ನೋ ಅಪರಾಧಿಯಾಗಿ ನಿಲ್ಸೋಕ್ಕಾಗಲ್ವಲ್ಲ. ಆದರೆ ಕೆಲವು ನ್ಯೂಸ್ ಚಾನಲ್ಗಳು ಅವರೇ ತನಿಖಾ ಏಜೆಂಟ್ರಾಗ್ಬಿಟ್ಟಿದ್ದಾರೆ, ಅವರೇ ಯೂಟ್ಯೂಬ್ ಚಾನಲ್ಗಳು, ಅವರೇ ಅಪರಾಧ ಅಪರಾಧಿ ಎಲ್ಲರನ್ನೂ ಸೃಷ್ಟಿ ಮಾಡಿಬಿಟ್ಟಿದ್ದಾರೆ. ಇದ್ರ ಹಿಂದ್ಗಡೆ ಏನೋ ಟೂಲ್ ಕಿಟ್ ಇದ್ದಂಗೆ ಕಾಣ್ತಾ ಇದೆ.
ಸರ್, ಈಗ ಎಸ್ ಐ ಟಿ ತನಿಖೆ ಕೆಲವರು ಆಗ್ರಹಿಸ್ತಿದ್ದಾರೆ.